So friends, first of all ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಿನ್ನೆ ನಡೆಯಿತು ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಮತ್ತು ಗುಜರಾತ್ ಟೈಟನ್ಸ್ನ ಮ್ಯಾಚ್. ಮತ್ತು ಈ ಪಂದ್ಯದಲ್ಲಿ royalchallengers Bangalore Gujarat Titans ಮುಂದೆ ಒಂದು ದೊಡ್ಡ ಸೋಲನ್ನು ಒಪ್ಪಿತು. ಆರ್ ಸಿ ಬಿ ಈ ಪಂದ್ಯದಲ್ಲಿ ಟಾಸ್ ಸೋತು ಫಸ್ಟ್ ಬ್ಯಾಟಿಂಗ್ ಮಾಡುತ್ತಾ ಕೇವಲ ನೂರ ಅರವತ್ತೊಂಬತ್ತು ರನ್ಗಳಷ್ಟೇ ಹೊಡೆಯಿತು. ಈ ಪಂದ್ಯದಲ್ಲಿ ಆರ್ ಸಿ ಬಿ ತುಂಬಾನೇ ಕಳಪೆ ಬ್ಯಾಟಿಂಗ್ ಅನ್ನು ಆಡಿತು. ಮತ್ತು ಇದನ್ನು ಚೇಸ್ ಮಾಡಲು ಬಂದ ಜಿ ಟಿಯ ತಂಡ ಇದನ್ನು ಕೇವಲ ಏಯ್ಟೀನ್ ಪಾಯಿಂಟ್ ಒನ್ ಓವರ್ಸ್ಗಳಲ್ಲಿ ಕೇವಲ ಎರಡು ವಿಕೆಟ್ಸ್ಗಳನ್ನು ಕಳೆದುಕೊಂಡು ಚೇಸ್ ಮಾಡಿ ಹಾಕಿತು. ಸಾಯಿ ಸುದರ್ಶನ್ ಮತ್ತು ಜಾಸ್ ಬಟ್ಲರ್ ತುಂಬಾ ಉತ್ತಮವಾದ ಬ್ಯಾಟಿಂಗ್ ಮಾಡಿದರು. ಮತ್ತೆ ಗೈಸ್, ಈ ಪಂದ್ಯದಲ್ಲಿ ನಮಗೆ ಇನ್ನೊಂದ್ಸಲ ದೇವದತ್ ಪಡಿಕಲ್ ಅವರ ಬ್ಯಾಟಿಂದ ಏನು ರನ್ಸ್ ನೋಡ್ಲಿಕ್ಕೆ ಸಿಗಲಿಲ್ಲ. ಅಂದರೆ ಅವರು BACK TO BACK ಮೂರು ಮ್ಯಾಚಸ್ಗಳಲ್ಲಿ ಫೇಲಿಯರ್ ಅನ್ನು ಕಂಡ್ರು. ಸೊ ಇದರ ನಂತರ ಎಲ್ಲ ಫ್ಯಾನ್ಸ್ಗಳ ಮಧ್ಯದಲ್ಲಿ ಒಂದೇ doubt, R C B management ಇನ್ನೂ ಕೂಡ ಯಾಕೆ ದೇವದತ್ ಪಡಿಕಲನ್ನು ತಮ್ಮ ತಂಡದಲ್ಲಿ ಆಡಿಸ್ತಾ ಇದೆ ಅಂತ. ಯಾಕೆಂದರೆ ಆರ್ ಸಿ ಬಿಯ ತಂಡದ ಡಗೌಟಲ್ಲಿ ಮನೋಜ್ ಭಾಂಡಗೆ ಮತ್ತು ಸ್ವಸ್ತಿಕ್ ಚಿಕ್ಕಾರನ್ ಅಂತ ಇಬ್ಬರು ಅತ್ಯುತ್ತಮವಾದ ಲೆಫ್ಟ್ ಹ್ಯಾಂಡರ್ ಪವರ್ ಹಿಟ್ಟರ್ಸ್ ಇದ್ದಾರೆ. ಆದರೂ ಕೂಡ ಆರ್ ಸಿ ಬಿಯ ತಂಡ ದೇವದತ್ ಪಡಿಕಲ್ ಅಂತ ಒಂದು ಫ್ಲಾಪ್ ಆಟಗಾರನನ್ನು ಆಡಿಸ್ತಾ ಇದ್ದಾರೆ. ಯಾಕೆಂದರೆ ಇವರು ಕಳೆದ ಮೂರು ಪಂದ್ಯಗಳಲ್ಲಿ ಕೇವಲ ನಲವತ್ತೊಂದು ರನ್ಸ್ಗಳನ್ನಷ್ಟೇ ಹೊಡೆದರು. ಇವರು ಕೇವಲ ಸಿ ಎಸ್ ಕೆ ಎದುರಿಗೆ ನಡೆದ ಪಂದ್ಯದಲ್ಲಿ ಅಷ್ಟೇ ಇಪ್ಪತ್ತೇಳು ರನ್ಗಳ ಡೀಸೆಂಟ್ ಸ್ಕೋರನ್ನು ಮಾಡಿದ್ದರು. ಆದರೆ ಇವರು ಯಾವತ್ತೂ ಕೂಡ ಬ್ಯಾಟಲ್ಲಿ ಅಷ್ಟೇನು ಉತ್ತಮವಾಗಿ ಕಂಡಿಲ್ಲ. ಆದರೆ ಇನ್ನೊಂದು ಕಡೆ ಇತ್ತೀಚೆಗೆ ಉತ್ತಮವಾದ ಫಾರ್ಮಲ್ಲಿರುವ ಸ್ವಸ್ತಿಕ್ ಚಿಕ್ಕಾರ ಅವರು ನಮ್ಮ ತಂಡದಲ್ಲಿ ಇದ್ದಾರೆ. ಇವರು ಕೇವಲ ಒಂದೇ ಇನ್ನಿಂಗಲ್ಲಿ ಐವತ್ತು ಸಿಕ್ಸ್ಗಳ ಜೊತೆಗೆ ಐನೂರು ಚಿಲ್ಲರೆ ರನ್ಸ್ಗಳನ್ನು ಹೊಡೆದಿದ್ದರು. ಮತ್ತು ಅಷ್ಟೇ ಅಲ್ಲದೆ ಇವರು ಯಾವಾಗಲೂ ಇನ್ನೂರು ಮುನ್ನೂರು ರನ್ಸ್ಗಳನ್ನು ಆರಾಮದಲ್ಲಿ ಹೊಡೆಯುತ್ತಾರೆ. ಮತ್ತು ಇವರ ಬ್ಯಾಟ್ ಸ್ವಿಂಗ್ ಕೂಡ ತುಂಬಾ ಉತ್ತಮವಾಗಿದೆ. ನೀವು ಆರ್ ಸಿ ಬಿ ಅನ್ಬಾಕ್ಸ್ ಇವೆಂಟಲ್ಲಿ ಇವರ ಬ್ಯಾಟ್ ಸ್ವಿಂಗನ್ನು ನೋಡಿರಬಹುದು. ಸೊ ಹಾಗಾಗಿ ಈಗ ಕೂಡ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಯಾಕೆ ಸ್ವಸ್ತಿಕ್ ಚಿಕ್ಕಾರನಂತ ಒಬ್ಬ ಪವರ್ ಹಿಟರ್ ಬ್ಯಾಟ್ಸ್ಮನ್ ಅನ್ನು ಡಗೌಟಲ್ಲಿ ಕೂರಿಸಿ ದೇವದತ್ ಪಡಿಕಲ್ಗೆ ಚಾನ್ಸ್ ಕೊಡುತ್ತಿದ್ದಂತೆ ಅರ್ಥ ಆಗುತ್ತಿಲ್ಲ. ಯಾಕೆಂದರೆ ದೇವದತ್ ಪಡಿಕಲ್ ಅವರು BACK TO BACK ಮೂರು ಮ್ಯಾಚ್ಗಳಲ್ಲಿ FLOP ಆಗಿದ್ದಾರೆ. ಸೊ ಈಗ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗಳ ಮನದಲ್ಲಿ ಒಂದೇ ಡೌಟ್, ಇನ್ನಾದರೂ ಆರ್ ಸಿ ಬಿ ತಂಡ ಎಚ್ಚೆತ್ತು ದೇವದತ್ ಪಡಿಕಲನ್ನು ಕೂರಿಸಿ ಸ್ವಸ್ತಿಕ್ ಚಿಕ್ಕಾರನನ್ನು ಆಡಿಸ್ತಾರಾ ಅಂತ ನೋಡಬೇಕು. ಸೊ ನಿಮಗೆ ಏನು ಅನಿಸುತ್ತೆ ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅನಿಸಿಕೆಯ ಪ್ರಕಾರ ಇನ್ನೂ ಕೂಡ ದೇವದತ್ ಪಡಿಕಲ್ಗೆ ನೆಕ್ಸ್ಟ್ ಮ್ಯಾಚಲ್ಲಿ ಚಾನ್ಸ್ ಕೊಡಬೇಕಾ ಅಥವಾ ಸ್ವಸ್ತಿಕ್ ಚಿಕ್ಕಾರನನ್ನು ನೆಕ್ಸ್ಟ್ ಮ್ಯಾಚಲ್ಲಿ ಪ್ಲೇಯಿಂಗ್ ಇಲೆವೆನಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕಾ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಬಂದ್ಬಿಟ್ಟು ಫ್ರೆಂಡ್ಸ್ ಈ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ನೀವು ಬೇಗ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೇಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.